ಈ ಹಾಸ್ಪಿಟಲ್ ಬೆಂಕಿ ಹಚ್ಚಲಿಲ್ಲ ನೋಡ್ರಿ, ಒಂದು ಕೇಸ್ ಆದ್ರೂ ಸಿಗ್ತಿಲ್ಲ ನಿಮ್ದ. ಏನ್ ನಾಟಕ ಮಾಡತ್ತೀರ ಸುಚರಾ ಹಾಸ್ಪಿಟಲ್ ಅವ್ರು ನೀವು? ರಾತ್ರಿ ಒಂಬತ್ತು ಗಂಟೆ ಸತ್ತತ್ ಬಾಡಿ, ಇನ್ನೂ ಇಟ್ಕೊಂಡ್ ಕೂತೀರಿ ನೀವು. ಇಲ್ಲೇ ಮಣ್ಣು ಮಾಡ್ತಾವ ನಾವು.
ಎಷ್ಟು ಮಾಡಿರಿ ಇಂತಾವ್ ನೀವು?
ರಾತ್ರಿ ಒಂಬತ್ತು ಗಂಟೆಗೆ ಡೆತ್ ಆಗಿದೆ ಬಾಡಿ, ಇದುವರೆಗೆ ಆದ್ರೂ ಬಾಡಿ ಕೊಡಕ್ಕಾಗಿಲ್ಲ. ಕೆಲವು ದಿನಗಳ ಹಿಂದೆ ರಾಮೂರ್ ರಾಮದೂರ್ ತಾಲೂಕದ ರೌಡಿಹಾಳದ ರೌಡಿಕೊಪ್ಪ ಹನುಮಂತಪ್ಪ ಬ್ಯಾಹಟ್ಟಿ ಅಂತೇಳಿ ಇಲ್ಲಿ ಹೊಟ್ಟೆ ನೋವು ಅಂತೇಳಿ ಬಂದವರು ಅಡ್ಮಿಟ್ ಆಗ್ತಾರೆ. ಇಲ್ಲಿ ಬಂದು ಅಡ್ಮಿಟ್ ಆದಂಥ ಪೇಷಂಟು ಹತ್ತು ದಿನ ಇವರು ಅವರಿಗೆ ಟ್ರೀಟ್ಮೆಂಟ್ ಮಾಡಿ, ಟ್ರೀಟ್ಮೆಂಟ್ ಆದಮೇಲೆ ಬಾಡಿ ಸತ್ತಿದೆ ಅಂದರೆ ಅವ್ರ ಪೇಷಂಟ್ ನಮಗೆ ಚಿಕಿತ್ಸೆ ಕೊಡುವಂಥ ಸಂದರ್ಭದಲ್ಲಿ ಸ್ಪಂದನೆ ಆಗದೆ ಪೇಷಂಟ್ ಸತ್ತಿದೆ ಅಂತ ಹೇಳಿದ್ದಾರೆ. ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಈ ಪೇಷಂಟ್ ಸತ್ತಿದೆ. ನೋಡಿ, ಒಂದು ಹೊಟ್ಟೆ ನೋವು ಅಂತ ಬಂದಂಥ ವ್ಯಕ್ತಿಗೆ ಎಷ್ಟು ಬಿಲ್ ಮಾಡ್ಬೋದು? ಎಂಟು ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ ಇವರು. ಒಂದೂವರೆ ಲಕ್ಷ ರೂಪಾಯಿ ಆಲ್ರೆಡಿ ಕಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಪೇಷಂಟ್ಗೆ ಮೊದಲೇ ಮಾಹಿತಿ ಕೊಟ್ಟಿಲ್ಲ, ಎಷ್ಟು ಬಿಲ್ ಆಗುತ್ತೆ ಎಷ್ಟಿಲ್ಲ ಅಂಥೇಳಿ ಮೊದಲನೇದಾಗಿ ಇವರು ಕೊಡಬೇಕು, ಕೊಟ್ಟಿಲ್ಲ.
ಇನ್ನೂ ಮೂರು ಲಕ್ಷ ಕೊಡ್ಬೇಕು.
ಆದರೆ ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ ಬಡವ್ರಿ, ಹಳ್ಳಿಯಿಂದ ಬಂದಂಥವ್ರು. ಸುಚಿರಾ ಹಾಸ್ಪಿಟ್ಲ್ ಅವರು ಈಗ ಸತ್ತಂಥ ಡೆಡ್ ಬಾಡಿಯನ್ನು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವಿಲ್ಲಿ ಬಜರಂಗದಳದಿಂದ ಹೋರಾಟ ಕೂತ್ಕೊಂಡಿದ್ದೇವೆ. ನಾವು ನೀವೇನಾದರೂ ಬಾಡಿ ಕೊಡೋದಿಲ್ಲಲ್ಲ, ನಾವು ಇಲ್ಲೇ ಸುಚಿರಾ ಹಾಸ್ಪಿಟ್ಲಲ್ಲಿ ಇಲ್ಲೇ ನೆಲ ತೆಗೆದು ಇಲ್ಲೇ ಮಣ್ಣು ಮಾಡ್ತೀವಿ. ಅಲ್ಲಿ ಬರುವಂಥ ಎಲ್ಲರಿಗೂ ಕೂಡ ಸಂಬಂಧಿಕರಿಗೆ ಇಲ್ಲಿ ಬರ್ಲಿಕ್ಕೆ ಹೇಳಿದ್ದೀವಿ. ಇದು ಬಹಳ ಭ್ರಷ್ಟಾಚಾರ ನಡೀತಾ ಇದೆ. ಪ್ರತಿ ಸಲ ಸುಚಿರಾಯ ಹಾಸ್ಪಿಟ್ಲ್ ಇದೇ ಕಥೆ ಆಗಿದೆ. ಬಂದಂಥವ್ರಿಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬಿಲ್ ಮಾಡ್ತಾ ಇದ್ದಾರೆ. ಎಲ್ಲಿ ಹೋಗ್ತಾ ಇದೆ ನ್ಯಾಯ ಎಲ್ಲಿದೆ? ಕರ್ನಾಟಕ ಸರ್ಕಾರ ಯೋಚನೆ ಮಾಡಬೇಕು. ಈ ಸುಚಿರಾಯ ಹಾಸ್ಪಿಟಲ್ ಹುಬ್ಬಳ್ಳಿಯಲ್ಲಿ ಬಂದ್ ಮಾಡಬೇಕು. ಇಲ್ಲಿ ಬಡವರಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಒಂದು ಹೊಟ್ಟೆ ನೋವು ಅಂತ ಬಂದಂಥ ವ್ಯಕ್ತಿಗೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ತಾರಂದ್ರೆ, ಅದಕ್ಕೋಸ್ಕರ ಎಲ್ಲಿವರೆಗೆ ಅವರು ಡೆಡ್ ಬಾಡಿ ಕೊಡೋದಿಲ್ಲೋ ಅಲ್ಲಿವರೆಗೆ ನಾವು ಪ್ರತಿಭಟನೆ ಹಿಂತ್ಕೊಳ್ಳೋಂಗಿಲ್ಲ. ಅಕಸ್ಮಾತ್ ಅವ್ರು ಕೊಡದೇ ಇದ್ರೆ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೀವಿ, ಇಲ್ಲೇ ಮಣ್ಣು ಮಾಡ್ತೀವಿ. ಅವ್ರು ಬರೆದು ಕೊಡಲಿ ನಮಗೆ, ನಾವು ಕೊಡೋದಿಲ್ಲ ಅಂತೇಳಿ ಕಾನೂನಲ್ಲಿ ಇಲ್ಲ. ಕಾನೂನು ಒಳಗಡೆ ಸತ್ತಂಥ ಬಾಡಿಯನ್ನು ಯಾವುದೇ ಕಾರಣಕ್ಕೂ ಇಟ್ಕೊಂಡು ಕುಂದ್ರಬಾರ್ದು, ಅದನ್ನು ಕೊಟ್ಟು ಕಳಿಸ್ಬೇಕಂತೇಳಿ ಕಾನೂನಿದೆ.
ಇಮಿಡಿಯೇಟ್ಲಿ ಕೊಡ್ಬೇಕು.
ಕಾನೂನನ್ನು ಗಾಳಿಗೆ ತೂರ್ತಾ ಇದ್ದಾರೆ ಅವರು. ಅಂಬೇಡ್ಕರ್ ಸಂವಿಧಾನ ಮಾಡಿದ್ದಾರೆ. ಅದಕ್ಕೋಸ್ಕರ ಇದು ಸುಚಿರಾಯ ಹಾಸ್ಪಿಟಲ್ ಸಿಬ್ಬಂದಿಯವರು ಕೂಡಲೇ ಈ ಇದನ್ನು ಕೊಟ್ಟು ಕಳಿಸ್ಬೇಕು. ಡೆಡ್ ಬಾಡಿಯನ್ನು ಕೊಟ್ಟು ಕಳಿಸ್ತಾ ಇದ್ರೆ ಮುಂದೆ ಬರುವಂಥ ಈಗ ಇವತ್ತು ನಾವೇನು ಈ ಪ್ರತಿಭಟನೆಯನ್ನು ಉಗ್ರ ರೂಪದಲ್ಲಿ ತಗೊಂಡು ಹೋಗ್ತೀವಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಏನು ಮಾತುಕತೆ
ಹೇಳಿದ್ದಾರೆ, ನೀವು ಇಷ್ಟು ಕಟ್ಟಬೇಕು, ಇಷ್ಟು ಕಟ್ಟಿ ನೀವು ಅದನ್ನು ತೊಗೊಂಡು ಹೋಗ್ರಿ ಬಾಡಿ ಅಂತ ಹೇಳ್ತಾ ಇದ್ದಾರೆ.
ಚೆಕ್ ಕೊಡ್ರಿ ಅಂತ.
ಆಮೇಲೆ ಚೆಕ್ ಕೊಡ್ರಿ ಅಂತ. ಅಲ್ಲ, ಅವ್ರ ಕಡೆ ದುಡ್ಡೇ ಇಲ್ಲ ಪಾಪ, ಎಷ್ಟಿದೆ ಅಷ್ಟು ಕೊಡ್ತೀವಿ ರೀ, ಒಂದು ಮೂರು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಮೂರು ಲಕ್ಷಕ್ಕೆ ಇವರು ತಲೆ ಕೆಡಿಸ್ಕೊಂತ ಇಲ್ಲ ಅಂದರೆ ಒಂದೂವರೆ ಲಕ್ಷ ಆಲ್ರೆಡಿ ಆಗಿದೆ, ಮೆಡಿಸಿನ್ಸ್ ಬಿಲ್ ಆಗಿದೆ ಒಂದು ಲಕ್ಷ, ಎರಡೂವರೆ ಲಕ್ಷ ಆಗಿದೆ.
ಮೂರು ಲಕ್ಷ ಕೊಡ್ತೇವೆ ಅಂತ ಹೇಳ್ರಿ. ಮೂರು ಲಕ್ಷ ಕೊಡ್ತೇವೆ
ಎಲ್ಲಿದೆ ರೀ ನ್ಯಾಯ?
ಪೇಷಂಟ್ ಹೆಸರಿನಲ್ಲಿ ಈ ರೀತಿ ಪೇಷಂಟು ಜೀವ.
ನೋಡಿ, ಮಾನವೀಯತೆ ಇಲ್ಲ. ಸುಚಿರಾಯ್ ಹಾಸ್ಪಿಟ್ಲ್ ಸಿಬ್ಬಂದಿಯವರಿಗೆ ಮಾನವೀಯತೆ ಇಲ್ಲ. ನಾಲಾಯಕರಿದ್ದಾರೆ ಇವರು. ನೀವು ಯೋಚನೆ ಮಾಡಿ, ಮಾನವೀಯತೆ ದೃಷ್ಟಿಯಲ್ಲಿ ಯೋಚನೆ ಮಾಡಿ. ರಾತ್ರಿ ಒಂಬತ್ತು ಗಂಟೆ ಡೆತ್ ಆಗಿದೆ, ನೀವು ದುಡ್ಡು ಕೊಟ್ಟು ಬಾಡಿ ತಗೊಂಡು ಹೋಗಂತಿರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ? ನೀವೇನು ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ಏನಾದರೂ ಆ ಪೇಷಂಟ್ ಬದುಕಿದೆಯಾ? ಸತ್ತು ಹೋಗಿದೆ ಅಲ್ರಿ. ಸತ್ತು ಹೋದ ಬಾಡಿಯನ್ನು ಇಟ್ಕೊಂಡು ನೀವೇನು ಮಾಡ್ತೀರಿ? ಮೂರು ಲಕ್ಷ ಕೊಡ್ತೀರಂದ್ರೂ ಕೂಡ ಇವರು ಯೋಚನೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇಲ್ಲೇ ಕುತ್ಕೊಂಡಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿಂದ ಕದಲುವುದಿಲ್ಲ. ನಾವು ಬಾಡಿ ಕೊಡಬೇಕು ಒಂದು, ಇಲ್ಲ ಬಾಡಿಯನ್ನು ಇಲ್ಲೇ ಮಣ್ಣು ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ ಬಜರಂಗದಳದಿಂದ. ಶಿವಾನಂದ ಸತ್ತಿಗೇರಿ.
ರೋಡಿಕೊಪ್ಪ ರೀ, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲಾ.
ಹಾಂ. ಹ್ಞೂ, ಯಾವಾಗ ಬಂದಿದ್ದು?
ನಾವು ಈಗ ಒಂದು ಇಪ್ಪತ್ತು ದಿನ ಮ್ಯಾಲೆ ಆಗೈತೆ ರೀ, ಹೆಚ್ಚು ಕಡಿಮೆ.
ಹ್ಞೂ, ಏನು ಪೇಷಂಟ್ ಪೇಷಂಟ್ ಏನು ಏನು ಆರಾಮಿರಲಿಲ್ಲ, ಏನಾಗಿತ್ತು?
ಆರಾಮಿದ್ದಿಲ್ಲ ರೀ. ಮೊದಲೇ ಇಲ್ಲಿ ತೋರಿಸಿದ್ರು ಅವರು. ತೋರಿಸ್ಕ್ಯಾರ ಮತ್ತು ಒಮ್ಮೆ ತ್ರಾಸು ಆತು, ಮತ್ತೆ ಇಲ್ಲಿ ಬಂದ್ರು ಫಿಟ್ಸಿಂಗ್ ಐತಿ ಬಂದಂಗೆ ಆಗಿಂದ. ಆಮೇಲೆ ಇವ್ರು ತೊಗೊಂಬಂದಿಂದ ಆರಾಮಾಕತಿ ಆರಾಮಾಕತಿ ಅನ್ಕೊಂತ ಬಂದ್ರು. ನಾವು ಮೊನ್ನೆ ಡಿಸ್ಚಾರ್ಜ್ ಮಾಡ್ಬೇಕಂತ ಆದರೂ ಕೂಡ ಬಂದಿದ್ದು. ಇಲ್ಲ ಆರಾಮಾಗೈತಿ ನೋಡಿರಿ ಅಂತಂದ್ರು. ಮತ್ತೆ ಆಮ್ಯಾಲೆ ಮತ್ತೆ ನಾವು ಬಂದೆವು. ಆರಾಮ ಸ್ವಲ್ಪ ಕೈ ಎಳ್ಕೊಳ್ಳೋದು ಅಷ್ಟೇ ಮಾಡ್ತಿದ್ದೇನೆ ರೀ. ನಾವು ಕರ್ಕೊಂಡು ಹೋಗ್ಬೇಕಂತ ಬಂದಿದ್ವಿ ನಾವು, ರೊಕ್ಕ ನಿಗಂಗಿಲ್ಲ ಅಂಥೇಳಿ. ಆದರೂ ಕೂಡ ಅಷ್ಟು ಆರಾಮಾಗೈತಿ ಹಂಗೆ ಕಡೆಗೆ ಹೊಲನಾರ ಹಾಕ್ಯಾರ ಈ ಕಡೆ ತೋರಿಸಿ ಆತು ಏನೋ ಬಾಗಿಲು ಮುಂದೆ ಕುಂತ್ರೆ ಸಾಕು ಅನ್ನೋ ಉದ್ದೇಶಕ್ಕೆ ನಾವು ಮತ್ತೆ ಬಿಟ್ಟು ಹೋದ್ವಿ ರೀ. ಒಮ್ಮಕ ಡೆಟ್ ಆಗಿಂದ ಫೋನ್ ಹಚ್ಚಿ ಬಂದೆವು ನಾವು.
ಹ್ಞೂ, ಈಗೇನು ದುಡ್ಡು ಕೊಟ್ಟರೆ ಬಾಡಿ ಕೊಡ್ತೇವೆ ಅಂತಾರೆ, ಇಲ್ಲಾಂದ್ರೆ ಇಲ್ಲ.
ದುಡ್ಡು ಕೊಟ್ರೆ ಬಾಡಿ ಕೊಡ್ತೀವಿ, ಇಲ್ಕಂಡು ಬಿಟ್ಟು ಹೋಗ್ತೀವಿ ರೋಡಿ ಎಲ್ಲಿ ಏ ಎಮ್ ಎಲ್ ಎರ್ ಕಡೆ ಬೇಕಾದ್ರ ಕಡೆ ಹೇಳ್ಕೊರಿ ನೀವು ಅಂತಂತಾರೆ ಅವ್ರು.
ರಿಕ್ವೆಸ್ಟ್ ಮಾಡಿದ್ರು ಹಂಗೆ ಹೇಳ್ತಾರೆ.
ಅಂದ್ರೆ ರೀ.
ಹೌದು. ಈಗ ಅಲ್ರಿ, ಅವ್ರ ಹೆಸರು ಏನು ರೀ? ಡೆತ್ ಆದವ್ರ ಹೆಸರು ಏನು ರೀ?
ಯಾರು ಸರಿ? ಹನುಮಂತ ಬಸಪ್ಪ ಬೇಟಿ.
ಎಷ್ಟು ರೀ ವಯಸ್ಸು? ವಯಸ್ಸು
ಅವಂದು ಒಂದು ನಲ್ವತ್ತೈದು ನಲ್ವತ್ತೇಳು ನೋಡ್ತೀವಿ ನೋಡಿ.
ಏನು ಫ್ಯಾಮ್ಲಿ ಹೆಂಗೆ ರೀ? ಯಾರ್ಯಾರು ಇದ್ರು ಫ್ಯಾಮ್ಲಿ ಒಳಗಂತ?
ಅವ್ರ ಗಂಡ ಹೆಂಡತಿ ಎರಡು ಮಕ್ಕಳು
ಎರಡು ಮಕ್ಳು, ಎಲ್ಲಾರು ಅಲ್ಲೇ ಊರಾಗ ಸೆಟ್ಲ್.
ಊರಾಗ.
ಏನು ಕೆಲಸ ಮಾಡ್ತಿದ್ರು ರೀ ಅವರು?
ಒಕ್ ಒಕ್ಕಲ್ತನ ರೀ, ಕೃಷಿ ಇಲಾಖೆದ.
ಖುಷಿ.
ಹ್ಞೂ
ಅಜರ ಈಗ ಪ್ರೈವೇಟ್ ಹಾಸ್ಪಿಟ್ಲ್ ಹೆಂಗೆ?
ಏನು ಅನ್ನಕ್ಕೆ ಏನು ಮತ್ತು ನಿಗಂಗೆ ಇಲ್ಲ ರೀ. ಮತ್ತೀಗ ಇಲ್ಲೇ ಬಿಟ್ಟು ಹೋಗ್ಬೇಕಾಗೈತಿ ಬಂದ್ರಿ.
ಅಲ್ಲ, ಈಗ ಪೇಷಂಟ್ ಕೊಡ್ಬೋದಿತ್ತು ಏನರ ಮಾಡಿ.
ಕೊಡ್ತಿದ್ವಿ ರೀ, ಹೊಲ ಹೊಲ ಮಾರ್ಯಾರ ಕೊಡಕ್ಕೆ ತಯಾರಿದ್ದೀವಿ ನಾವು.
ಹ್ಞೂ, ಪೇಷಂಟ ಇಲ್ಲ.
ಪೇಷಂಟ ಇಲ್ಲಲ್ಲ, ಮತ್ತೆ ಏನು ಮಾಡೋದಕ್ಕೆ ಸಾಧ್ಯತೆ ರೀ? ಡೆತ್ ಆಗೈತಿ, ಎಲ್ಲಿತ್ರ ಕೊಡೋಣ ರೀ?
ಈಗ ಎಷ್ಟೊತ್ತಾತ್ರಿ ಕಾಡ್ಸತ್ ನಿಮಗೆ ಬಾಡಿ ಇಟ್ಕೊಂಡವ್ರು?
ಹ್ಞೂ,
ಬಾಡಿ ಇಟ್ಕೊಂಡು ನಿನ್ನೆ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಆಗಿರ್ಬೇಕು ರೀ ಡೆಟ್ ಆಗಿ.
ಡೆತ್ ಆಗಿ. ಹ್ಞೂ
ಮತ್ತು ಮುಂಜಾನೆ ಈಗ ನಾವು ಆರಕ್ಕೆ ಬಂದೇವು ರೀ.
ಹ್ಞೂ
ಆರಕ್ಕೆ ಬಂದರು ಎಷ್ಟು ಆತಿ ಕಾಡ್ಸಾಕತ್ತಾರೆ ರೀ.
ಲಾಸ್ಟ್ ಅವ್ರು ಜೀವಂತಿದ್ದಾಗ ಯಾವಾಗ ನೋಡಿದ್ದು ನೀವು?
ಇವ ಹಿಂದ್ಗಂಟೆ ದಿನ ರೀ, ಹಿಂದ್ಗಂಟೆ ದಿವಸ ಆಯ್ ಆದ್ರೆ ಹಿಂದಿನ ದಿನ ಜೀವ ಇತ್ತು ರೀ.
ಹಾಂ, ಅದ್ರ ಹಿಂದಿನ ದಿನ ಅದ್ರ ಹಿಂದಿನ ದಿನ ಜೀವ ಇತ್ತು.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಈರಣ್ಣ ಬೆಹಟ್ಟಿ.